ವೀಕ್ಷಕರೇ, ನೀವು ನೋಡುತ್ತಿರೋ V. A talks. ಈ ಥರ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಬಗ್ಗೆ ಒಂದು ಬಿಗಾದ ಅಪ್ಡೇಟ್ ಸಿಕ್ಕಿದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೂ ಹೊಸ ಪ್ರೊಮೋ ಬಿಟ್ಟಿದ್ರೆ ಅದ್ರ ಬಗ್ಗೆ ಸಹ ತಿಳಿಸ್ಕೊಡ್ತೀನಿ. ಹಾಗೂ ಗುರುವಾರ ಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಬಗ್ಗೆ ನಿಮಗೆ ಪೂರ್ತಿ ಅದೇ ರಿಸಲ್ಟ್ ನೋಡ್ತೀರಾ ನೀವು. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸ ವ್ಯೂವರ್ಸ್ ವಿಡಿಯೋನ ನೋಡ್ತಾ ಇದ್ದೀರಾ ಹಾಗೂ ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಇನ್ನೂ, ಸೊ ಅವರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ದಯವಿಟ್ಟು ವೀಕ್ಷಕರೇ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ಏನಪ್ಪ ಈ ಟಾಸ್ಕ್ ಉದ್ದೇಶ ಅಂದರೆ, ಸೊ ಈ ಟಾಸ್ಕಲ್ಲಿ ನಿಮಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಮೆನ್ಸ್ಗೆ ಒಂದು ಜಾರೋ ಟಾಸ್ಕ್ನ ಕೊಟ್ಟಿದ್ದರು. ಸೊ ಆ ಟಾಸ್ಕಲ್ಲಿ ಗೆದ್ದು ಮುಂದೆ ಹೊಡೆದಿದ್ದು ಯಾರಪ್ಪ ಅಂದರೆ ಅದು ಧನುಷ್ ಅವರು. ಸೊ ಧನುಷ್ ಅವರು ಮುಂದೆ ಹೊಡ್ತಾರೆ. ಮತ್ತು ವುಮೆನ್ಸ್ ಸೆಕ್ಷನಲ್ಲಿ ಯಾರಪ್ಪ ಮುಂದೆ ಹೊಡೆದಿದ್ದು ಅಂದರೆ ಅದು ರಾಶಿಕ್ ಅವರು. ಸೊ ಇಬ್ಬರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗ್ತಾರೆ. ಅದರ ನಂತರ ಇನ್ನು ಮಾಮೂಲಿ ನಿಮ್ಗೆ ಗೊತ್ತು, ಕ್ಯಾಪ್ಟನ್ ಹಾಗೂ ಲೈಕ್ ಇವಾಗ ಅಶ್ವಿನಿ ಅವರು ಕ್ಯಾಪ್ಟನ್ ಆಗಿದ್ದಾರೆ, ವೈಸ್ ಕ್ಯಾಪ್ಟನ್ ಅಂತ ಹೇಳ್ಬೋದು. ಸೊ ರಾಣಿ ಅವರು ಸಹ ಈ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಡ್ತಾ ಇದ್ದಾರೆ ವೀಕ್ಷಕರೇ. ಸೊ ಅವರು ಹೇಗೆ ಸೆಲೆಕ್ಟ್ ಆದರು ಅಂತ ನಂಗೆ ಇನ್ನೂ ಗೊತ್ತಾಗಿಲ್ಲ. ಸೊ ಅದು ನನ್ನ ಪ್ರಕಾರ ಏನೋ ಸರಿ ಇಲ್ಲ ಅನಿಸುತ್ತೆ ವೀಕ್ಷಕರೇ. ಯಾಕಂದರೆ ಯಾವುದೇ ರೀತಿಯಾದ ಒಂದು ಟಾಸ್ಕ್ ಮಾಡಿಲ್ಲ, ಡೈರೆಕ್ಟಾಗಿ ಕ್ಯಾಪ್ಟನ್ಸಿ ಟಾಸ್ಕ್ ಅಂದರೆ ಸ್ವಲ್ಪ ಏನೋ ಗಡಬಡ ಅನಿಸುತ್ತೆ ವೀಕ್ಷಕರೇ. ನಂಗೆ ಇನ್ನೂ ಗೊತ್ತಾಗಿಲ್ಲ. ನಿಮಗೇನಾದ್ರು ಗೊತ್ತಾಗಿಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಕಮೆಂಟ್ನ ಮಾಡಿ ವೀಕ್ಷಕರೇ. ಸೊ ಗಿಲ್ಲಿಗೆ ಒಂದು ದೊಡ್ಡ ಮೋಸ ಆಗುತ್ತೆ ಅಂತ ಹೇಳ್ಬೋದು. ಸೊ ಏನು ಮೋಸ ಅಂತ ನಿಮಗೆ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವಿಡಿಯೋನ ಕಂಪ್ಲೀಟಾಗಿ ನೋಡಿ ಹಾಗೂ ವೋಟಿಂಗ್ ರಿಸಲ್ಟ್ ಬಗ್ಗೆನೂ ಸಹ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ 4 ಜನ ಕಂಟೆಸ್ಟೆಂಟ್ನ ಈ ಟಾಸ್ಕ್ನ ಆಡ್ತಾ ಇದ್ದಾರೆ. ಯಾರಪ್ಪ ಅಂದರೆ ಅಶ್ವಿನಿ, ಗಿಲ್ಲಿ, ಧನುಷ್ ಹಾಗೂ ರಾಶಿಕ್ ಅವರು. ಸೊ ಇವ್ರು 4 ಜನದಲ್ಲಿ ಯಾರು ಗೆದ್ದಿ ಮುಂದಿನ ಟಾಸ್ಕ್ ಹೋಗ್ತಾರೆ ಅನ್ನೋದು ನೋಡೋದಾದರೆ ವೀಕ್ಷಕರೇ, ಸೊ ಇಲ್ಲಿ ಮೊದಲನೇ ಲೈಕ್ ಈ ಟಾಸ್ಕಲ್ಲಿ ಇಬ್ಬರು ಹೊರಗಡೆ ಹೋಗ್ತಾರೆ. ಅದು ಯಾರ ಹೋಗ್ತಾರೆ ಅಂದರೆ ಅದು ಗಿಲ್ಲಿ ಹಾಗೂ ರಾಶಿಕ್ ಅವರು ಈ ಟಾಸ್ಕ್ನಿಂದ ಹೊರಗಡೆ ಹೋಗ್ತಾರೆ ವೀಕ್ಷಕರೇ. ಸೊ ಇಲ್ಲಿ ಒಂದು ಸ್ವಲ್ಪ ಮೋಸ ಆಗುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿ ಅವರು ಒಳಗಡೆ ಬರಬೇಕು ವೀಕ್ಷಕರೇ, ಆಯಿತಾ? ಸೊ ಆ ಲೈಕ್ ಒಂದು ಕಡ್ಡಿ ಏನು ಹಾಕಿರ್ತಾರೆ, ಅದ್ರೊಳಗಡೆಯಿಂದ ಹೋಗಿ ಒಂದು ಕಾಳೇನಿದೆ ಅದನ್ನು ತೊಗೊಬಂದು ಆ ಕಡೆ ಟೇಬಲ್ಗೆ ಇಡಬೇಕು ವೀಕ್ಷಕರೇ. ಸೊ ನೀವು ಮುಂದಿನ ಚಿತ್ರಗಳಲ್ಲಿ ನೋಡ್ಬೋದು, ಧನುಷ್ ಅವರು ಅದನ್ನು ಮಾಡ್ತಾಯಿದ್ದಾರೆ. ಸೊ ಅದೇ ರೀತಿಯಾಗಿ ಮಾಡ್ತಾ ಮಾಡ್ತಾ ಗಿಲ್ಲಿ ಅವರು ಅದನ್ನು ತೆಗಿಬೇಕಾದ್ರೆ ಅವರು ಕಡ್ಡಿನ ಆಚೆ ಹಾಕ್ಬಿಡ್ತಾರೆ. ಸೊ ಅದಕ್ಕಾಗಿ 10 ಸೆಕೆಂಡ್ ಪಾಸ್ನ ಕೊಡ್ತಾರೆ. ಬಟ್ ಅದು ಯಾಕೋ ಎಲ್ಲರೂ ಮನೆಯವರೆಲ್ಲ ಚರ್ಚೆ ಮಾಡ್ತಾರೆ, ಅದು ಸರಿ ಇಲ್ಲ, ಅದು ಟಾಸ್ಕ್ ನಿಯಮನೇ ಅದೇ ಥರ ಇದೆ. ಧ್ರುವಂತವರು ಸ್ವಲ್ಪ ಫೇವರಿಸಮ್ ಮಾಡಿದ್ರು ಅಂತ ಅನ್ಕೋತೀನಿ ಅಶ್ವಿನಿ ಅವ್ರಿಗೆ ವೀಕ್ಷಕರೇ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಲೈಕ್ ಅಶ್ವಿನಿ ಅವರು ಚೆನ್ನಾಗಿ ಆಡ್ತಿದ್ದಾರೆ. ಈ ರೀತಿಯಾಗಿ ಅಶ್ವಿನಿ ಹಾಗೂ ಧನುಷ್ ಅವರು ಈ ಟಾಸ್ಕ್ನ ಗೆದ್ದು ಮುಂದೆ ಹೊರಿತಾರೆ ವೀಕ್ಷಕರೇ. ಸೊ ನೀವು ನೆಕ್ಸ್ಟ್ ವಿಷಯಕ್ಕೆ ಬಂದರೆ ಕ್ಯಾಪ್ಟನ್ಸಿ ಟಾಸ್ಕ್. ಸೊ ಕ್ಯಾಪ್ಟನ್ ಯಾರಾಗಿದ್ದಾರೆ ಅಂತ ಇನ್ನೂ ಕನ್ಫರ್ಮ್ ಆಗಿಲ್ಲ ವೀಕ್ಷಕರೇ. ಸೊ ಕನ್ಫರ್ಮ್ ಆದರೆ ನಿಮಗೆ ಒಂದು ಅಪ್ಡೇಟ್ನ ತಿಳಿಸ್ಕೊಡ್ತೀನಿ. ಅಶ್ವಿನಿ ಅವರು ಆಗ್ತಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ, ಬಟ್ ಅದು ಕನ್ಫರ್ಮ್ ಅಲ್ಲ ವೀಕ್ಷಕರೇ. ಸೊ ಕನ್ಫರ್ಮ್ ಆದರೆ ಪಕ್ಕಾ ತಿಳಿಸ್ಕೊಡ್ತೀನಿ. ವೋಟಿಂಗ್ ರಿಸಲ್ಟ್ ಬಂದರೆ ವೀಕ್ಷಕರೇ, ತುಂಬ ಅಂದರೆ ತುಂಬ ಬದಲಾವಣೆ ಆಗಿದೆ. ಮೊದಲನೇ ಸ್ಥಾನದಲ್ಲಿ ಯಾರು ಅಂತ ನೀವು ಗೆಸ್ ಮಾಡೋಕ್ಕೆ ಆಗಲ್ಲ. ಅವರು ಲೈಕ್ ಬಂದಿದ್ದಾರೆ ಅಂತ ಹೇಳ್ಬೋದು. ಐದನೇ ಸ್ಥಾನದಲ್ಲಿರೋದು ಧ್ರುವಂತರು. ಮೊದಲನೇ ಸ್ಥಾನದಲ್ಲಿದ್ದರು, ಇವಾಗ ಐದನೇ ಸ್ಥಾನಕ್ಕೆ ಇಳಿದ್ಬಿಟ್ಟಿದ್ದಾರೆ. ಸೊ ಇವರಿಗೆ 1,33,000 ಓಟ್ಗಳು ಸಿಕ್ಕಿದೆ. ನಾಲ್ಕನೇ ಸ್ಥಾನದಲ್ಲಿ ಯಾರಪ್ಪ ಅಂದರೆ ಧನುಷ್ ಅವರು. ಸೊ ಇವ್ರಿಗೆ 1,38,000 ಓಟ್ಗಳು ಸಿಕ್ಕಿದೆ. ಇನ್ನು ಮೂರನೇ ಸ್ಥಾನದಲ್ಲಿ ಅಶ್ವಿನಿ ಅವರು. ಸೊ ಇವ್ರಿಗೂ ಒಳ್ಳೆ ಸಪೋರ್ಟ್ ಸಿಗ್ತಿದೆ, ಇವ್ರಿಗೆ 1,83,000. ಇನ್ನು ಎರಡನೇ ಸ್ಥಾನದಲ್ಲಿರೋದು ಆಶ್ಚರ್ಯಕರ ರಾಶಿಕ್ ಅವರು. ಸೊ ಇವ್ರಿಗೆ ಹೋದ ವಾರದಿಂದ ಒಳ್ಳೆ ಸಪೋರ್ಟ್ ಸಿಗ್ತಿದೆ. ಸೊ ಇವ್ರಿಗೆ ಟಾಸ್ಕ್ ಕ್ವೀನ್ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಬಿಗ್ ಬಾಸ್ ಅವರೇ ಒಂದು ಟೈಟಲ್ನ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಇವ್ರಿಗೆ 2,70,000 ಓಟ್ಗಳು ಸಿಕ್ಕಿದೆ. ಇನ್ನು ಮೊದಲನೇ ಸ್ಥಾನದಲ್ಲಿ ಯಾರಪ್ಪ ಅಂದರೆ ಸ್ಪಂದನ ಅವರು. ಸೊ ಇವ್ರಿಗೆ 2,85,499 ಓಟ್ಗಳು ಸಿಕ್ಕಿದೆ ವೀಕ್ಷಕರೇ. ಸೊ ನೀವು ಯಾರೆಲ್ಲ ಯಾರಿಗೆ ಓಟ್ ಹಾಕ್ತೀರಿ ಅಂತ ಕಮೆಂಟ್ ಮಾಡಿ. ನೀವೇನಾದ್ರು ಸ್ಪಂದನಾಗೆ ಓಟ್ ಹಾಕಿದರೆ ರೆಡ್ ಹಾರ್ಟ್ನ ಕಮೆಂಟ್ ಮಾಡಿ ವೀಕ್ಷಕರೇ. ಸೊ ಎಷ್ಟು ಜನ ಸ್ಪಂದನಾಗೆ ಓಟ್ ಹಾಕಿದ್ದೀರಾ ಅಂತ ನೋಡೋಣ. ಸೊ ಈ ವಾರ ಹೋಗೋ ಚಾನ್ಸಸ್ಸು ಲೈಕ್ ಬಾಟಮ್ ಟೂ ಅಲ್ಲಿ ಯಾರು ಇರ್ತಾರೆ? ಸೊ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇಲ್ಲ. ಧ್ರುವಂತ್ ಹಾಗೂ ಧನುಷ್ ಅವರು ಬಾಟಮ್ ಟೂ ಅಲ್ಲಿ ಇದ್ದಾರೆ. ಸೊ ಇವರಿಬ್ಬರಲ್ಲಿ ಯಾರು ಒಬ್ಬರು ಹೋಗ್ಬೋದು ಅಂತ ಅನ್ಕೋತೀನಿ ವೀಕ್ಷಕರೇ. ವಿಷಯ ಹೇಳಬೇಕಾಯಿತು, ಕಾವ್ಯಾಗ ಹೇಳ್ತಾರ ಗೊತ್ತಿಲ್ಲ, ಒಟ್ನಲ್ಲಿ ಧ್ರುವಂತು ಮುಚ್ಕೋ ಕೂತ್ಕೋ ಅಂತ ಹೇಳ್ತಾರೆ ವೀಕ್ಷಕರೇ. ಎಲ್ಲ ವೀಕ್ಷಕರೇ, ವಿಡಿಯೋನ ಕಂಪ್ಲೀಟಾಗಿ ನೋಡ್ತೀರಾ ಅಥವಾ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ವೋಟಿಂಗ್ ರಿಸಲ್ಟ್ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.